ಎಷ್ಟ್ ಸಲ ಹೇಳ್ಬೇಕು?
ನಾವೇನು ಆಟ ಆಡಕ್ ಬಂದಿದೀವ ಅಭಿ? ಅವ್ನ್ ಬೋರ್ಡ ತಿನ್ಕೊಂಡು ಆರಾಮಾಗ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು ಅನ್ಕೊಂಡು. ಹನ್ನೆರಡು ಜನ ಅವ್ನ್ ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ?
Grey area Manjanna, grey area Manjanna ತನಗ್ ಬೇಕಾದಂತೆ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿಕೊಳ್ಳಬಲ್ಲಂತ ವ್ಯಕ್ತಿತ್ವ ಇರ್ತಕ್ಕಂತ ಮಂಜಣ್ಣ ಆಕ್ಚುಲಿ ಗಿಲ್ಲಿಗೆ ರೋದನೆಗಳನ್ನ ಕೊಡೋಕೆ ಸ್ಟಾರ್ಟ್ ಮಾಡಿದಾನೆ. ಗಿಲ್ಲಿಗೆ ನೀನು ರೋದನೆಗಳನ್ನ ಕೊಟ್ರೆ ಗಿಲ್ಲಿ ಸಹಿಸ್ಕೋಬೇಕು ಅಂತ ಏನು ಇಲ್ವಲ್ಲ ಸ್ವಾಮಿ, ಏನು ಇಲ್ವಲ್ಲ. ಆಕ್ಚುಲಿ ಇವತ್ತು ಒಂದು ಪ್ರೋಮೋದಲ್ಲಿ ನೀವು ನೋಡಿದ್ರೆ ಅವನು ಊಟವನ್ನ ಹಾಕೊಂಡು ಊಟವನ್ನ ಮಾಡೋಕೆ ಹೋಗ್ತಾನೆ. ಆದ್ರೆ ಈ ಮಂಜಣ್ಣ ಒಂದು ಆರ್ಡರ್ ಅನ್ನ ಪಾಸ್ ಮಾಡ್ತಾನೆ. ಆಕ್ಚುಲಿ ಏನು, ಅವನು ಎಲ್ರು ಊಟ ಮಾಡಿದಾದ್ಮೇಲೆ ಕೊನೆಗೆ ಊಟವನ್ನ ಮಾಡಬೇಕು, ಯಾವುದೇ ಕಾರಣಕ್ಕೂ ಊಟವನ್ನ ಮಾಡೋ ಹಾಗಿಲ್ಲ, ಹಾಗೆ ಹೇಗೆ ಅಂತ ಆ ಒಂದು ಆರ್ಡರ್ ಅನ್ನ ಪಾಸ್ ಮಾಡ್ತಾನೆ. ಆದ್ರೆ ಇಲ್ಲಿ ಗಿಲ್ಲಿ ಚೆನ್ನಾಗಿ ಹೇಳ್ತಾನೆ, ಅತಿಥಿಗಳು ಬಂದಿದ್ದಾರೆ, ಅತಿಥಿಗಳು ಅವ್ರು ಅವ್ರದನ್ನ ನೋಡ್ಕೋಬೇಕು, ಅದ್ ಬಿಟ್ಬಿಟ್ಟು ನಮ್ಮದನ್ನ ನಮ್ಮ ಕಡೆ ಬಂದು ಆರ್ಡರ್ ಮಾಡುವಂತ ಒಂದು ಕೆಪಾಸಿಟಿ ಆಗಿರ್ಬಹುದು ಅಥವಾ ಆ ಒಂದು ಆ, ಅಧಿಕಾರವನ್ನ ನಾವು ಕೊಡಲ್ಲ ಅಂದ್ಬಿಟ್ಟು ಆಕ್ಚುಲಿ ಅವನು ಕುಕ್ಕರ್ ಅನ್ನ ಎತ್ಕೊಂಡೋಗಿ ಅದು ಊಟ ಮಾಡುವಂತ ಎಲ್ಲಾ ಕೆಲಸವನ್ನು ಕೂಡ ಮಾಡ್ತಾನೆ ಗಿಲ್ಲಿ. ಗಿಲ್ಲಿ ಆಕ್ಚುಲಿ ಯಾವ ರೀತಿ ರೋದನೆ ಕೊಡ್ತಾನೆ ಅಂತ ನಾವು ಇದುವರೆಗೂ ಸರಿಯಾಗಿ ನೋಡಿಲ್ಲ. ಅಂದ್ರೆ ಅವನು ಮಾತಲ್ಲಿ ರೋದನೆ ಕೊಟ್ಟಿದ್ದನ್ನ ನೋಡಿದೀವಿ, ಆದ್ರೆ ಒಂದು ಗ್ರೇ ಏರಿಯಾವನ್ನ ಸೃಷ್ಟಿ ಮಾಡ್ಕಬಲ್ಲಂತ ಮಂಜಣ್ಣನಿಗೆ ಯಾವ ರೀತಿಯಾಗಿ ರೋದನೆಗಳನ್ನ ಕೊಡ್ತಾನೆ ಅನ್ನೋದನ್ನ ಆಕ್ಚುಲಿ ಇವತ್ತು ನಾಳೆ ನಾಡಿದ್ದು ನಾವ್ ಅನ್ಕಂಡ್ವಿ ಅವನು ಇವತ್ತು ನಾಳೆ ನಾಡಿದ್ದು ಇರ್ತಾನೆ, ಮಂಜಣ್ಣ ಆಗಿರ್ಬೋದು, ರಜತ್ ಅವ್ರಾಗಿರ್ಬೋದು, ಇರ್ತಾರೆ, ಇರ್-, ಇರೋ ಅಲ್ಲಿ ಇರ್ತಾರೆ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ಆದ್ರೆ ಆ, ಏನೋ ರಾತ್ರಿ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ಸಿದ್ರು, ಡ್ಯಾನ್ಸ್ ಎಲ್ಲ ಮನರಂಜನೆ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಆಕ್ಚುಲಿ ಅವರೆಲ್ಲ ಹೊರಟೋಗ್ಬೋದು, ಬಿಗ್ ಬಾಸ್ ಕಳಿಸ್ಬಿಡ್ತಾರೆ ಹೋಗಿ ಹೀಗೆ ಅಂತ ನಾವ್ ಅನ್ಕಂಡ್ವಿ. ಆದ್ರೆ ವಿಚಿತ್ರ ಅಂತಂದ್ರೆ ಅವರು ಇನ್ನೂ ಇದ್ದಾರೆ, ಇನ್ನೂ ಒಂದು ಎರಡು ದಿನ ಅಥವಾ ಇವತ್ತು ನಾಳೆ ಇರಬಹುದು. ಆದ್ರೆ ಆ ಅವನು ಅವ್ರ ಏನೇ ಮಾಡ್ಲಿ, ಅವ್ರು ಏನೇ ಮಾಡ್ಲಿ, ಏನೇ ಮಾಡಿದ್ರು ಕೂಡ, ಯಾಕೆಂದ್ರೆ ಗಿಲ್ಲಿ ಇಲ್ಲಿವರೆಗೂ ಬಂದಿದ್ದಾನೆ ಅಂದ್ರೆ ಒಬ್ಬ ಹಳ್ಳಿಗಾಡಿನ ಹುಡುಗ, ಅವನನ್ನ ಸ್ವಲ್ಪ ಬೆದರಿಸಿ ಏನು ಚೇರನ್ನ ಯಾವ ರೀತಿ ತಳ್ತಾನೆ ನೋಡಿರ್ಬೋದು, ಹೆಂಗ್ ಹಿಂಗ್ ಚೇರನ್ನ ಹೆಂಗ ತಳ್ತಾನೆ, ಆನಂತರ ಮಂಜಣ್ಣ ಆ ರೀತಿ ಮಾಡ್ತಕ್ಕಂಥದ್ದು. ಅಲ್ಲಿ ಆಕ್ಚುಲಿ ಅದು ಒಂದು ಬಿಗುವಿನ ವಾತಾವರಣ ಅಂತ ನಮ್ಗೆ ಹೊರಗಡೆ ಅನಿಸ್ಬಿಡ್ತು. ಓ ಭಯ ಬೀಳಿಸ್ತಾ ಇದ್ದಾನೆ, ಭಯ ಬೀಳಿಸ್ತಾ ಇದ್ದಾನೆ ಗಿಲ್ಲಿಯನ್ನ ಅಂತ ಆ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರೂ ಕೂಡ ಅನಿಸ್ಬಿಡ್ತು. ಆ ನಂತರ ನೋಡಿ ಮಂಜಣ್ಣ ಯಾವ ರೀತಿಯ ರೋದನೆಗಳನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ಆಕ್ಚುಲಿ ಆ ಬ-, ಇದು ಬಾಟ್ಲಲ್ಲಿ ನೀರನ್ನ ಹಿಂಗ್ ಚೆಲ್ಬಿಟ್ಟು ಟೇಬಲ್ ಮೇಲೆ ಗಿಲ್ಲಿನೇ ಇದನ್ನ ಒರೆಸ್ಬೇಕು ಅಂತ ಅಂತ ಆರ್ಡರ್ನ ಮಾಡ್ತಾನೆ. ಆಕ್ಚುಲಿ ಯಾರು ಒರ್ಸಲ್ಲ, ಗಿಲ್ಲಿನೇ ಬಂದು ಅನಂತರ ಅನಂತರ ಒರೆಸ್ತಾನೆ. ಆಮೇಲೆ ಒಂದ್ಸರಿ ಟೀ ಚೆಲ್ ಹೋಗಿರುತ್ತೆ, ನೀವು ನೋಡಿರ್ಬೋದು. ಆ ಟೀ ಚೆಲ್ ಹೋದ್ರೆ ಅವನು ರೋದನೆ ಕೊಡ್ತಾನೆ ಒರ್ಸು ಹಾಗೆ ಹೇಗೆ ಅಂತ ಅಂದ್ರೆ, ಆದ್ರೆ ಗಿಲ್ಲಿ ಸ್ವಲ್ಪ ಟೀ ಅನ್ನ ಅವನ ಪ್ಯಾಂಟ್ ಕಡೆ ಚೆಲ್ಬಿಟ್ಟು ಹಿಂಗ್ ಚೆಲ್ಬಿಟ್ಟು ಒರ್ಸ್ಕೊಳ್ತಾ ಇರ್ತಾನೆ. ಅಣ್ಣ ಹಿಂಗ ಅನ್ನಕ್ಕೋದ್ನಲ್ಲ ಅಣ್ಣ, ಹಿಂಗ ಅನ್ನಕ್ಕೋದ್ನಲ್ಲ, ಅದು ಆಕ್ಚುಲಿ ಆ ಕಡೆ ಬಂದ್ಬಿಡ್ತಾಣ.
ಇವನೇನ್ ರೋದನೆ ಕೊಡೋದು, ಅವನು ಕೂಡ ರೋದನೆ ಕೊಡಕ್ಕೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದಾನೆ. ಎಸ್, ಅಂತ ರಜತ್ಗೆನೆ ಏನೋ ರಜತ್ಗೆನೆ ನೀರನ್ನ ಕುಡಿಸ್ಬಿಟ್ಟ ಮೊದಲನೇ ದಿನ. ಇಡೀ ಫುಟೇಜು ಇಡೀ ಮನೆಯಲ್ಲಿ ಆಕ್ಚುಲಿ ಆ ನಮ್ಮ ಗಿಲ್ಲಿನೇ ಫುಟೇಜ್ ಅನ್ನ ತಿಂದಿದ್ದು ಫಸ್ಟ್ ದಿನ ಆಕ್ಚುಲಿ. ಇದಾದ ನಂತರ ಎರಡನೇ ದಿನ ಏನಾಗ್ತಾ ಇದೆ ಅಂತಂದ್ರೆ ಇಲ್ಲಿ ಆ ಎಲ್ಲೋ ಈಗ ನೀವು ನೋಡಿರ್ಬಹುದು, ಮನೆಯವ್ರು ಎಲ್ರು ಧನುಷ್ ಅವರ ಧನುಷ ಹೇಳ್ದ, ನೋಡಪ್ಪ ನೀನು ನೀನ್ ಹೆಂಗ್ ಬೇಕಾದ್ರೂ ಆಟ ಆಡ್ಕೋ, ಏನ್ ಬೇಕಾದ್ರೂ ಆಟ ಆಡ್ಕೋ ದಯವಿಟ್ಟು, ಆದ್ರೆ ನಮ್ಗೆ ನಾವು ಕ್ಯಾಪ್ಟನ್ ಆಗೋಕೆ ನಮ್ಗೆ ಕಾಯಿನ್ಸ್ ಗಳು ಬೇಕಾಗುತ್ತೆ, ದಯವಿಟ್ಟು ನಮಗ್ ತೊಂದ್ರೆ ಮಾಡ್ಬೇಡ ಹಾಗೆ ಹೇಗೆ ಅಂತ ಧನುಷ್ ಹೇಳಿದ್ಮೇಲೆ ಆಕ್ಚುಲಿ ಸ್ವಲ್ಪ ಮನಸ್ಸೋತ ಎಲ್ರು ಏ ಸುಮ್ನೆ ಇರು ಸುಮ್ನೆ ಇರು ಅಂತ ಸುಮ್ನೆ ಇರಿಸ್ಬಿಟ್ಟು ಗಿಲ್ಲಿಯನ್ನ ಆಕ್ಚುಲಿ ಇವಾಗ ಒಂಥರ ಮನೆ ನೋಡಕ್ಕಾಗಲ್ಲ ಅದು ಅನ್ನೋ ತರ ಇದೆ, ತುಂಬಾ ಸೈಲೆಂಟ್ ಆಗೋದ. ಆ ನೋಡಿ ಇಲ್ಲಿ ಮಂಜಣ್ಣ ಮತ್ತೆ ರಜತ್ ಯಾವಾಗ ಸಿಕ್ಕಾಬಿಟ್ಟೆ ರೊಚ್ಚಿಗೆದ್ಬಿಟ್ರೋ ದೊಡ್ಡ ಮಟ್ಟದಲ್ಲಿ ಒಂಥರ ಬಿಗುವಿನ ವಾತಾವರಣ ಆಗೋಯ್ತು. ಆಮೇಲೆ ಏನು ಮಾತಾಡ್ಬಾರ್ದು ಗಿಲ್ಲಿ ಅನ್ನುವಂತ ಒಂದು ಭಯಾನಕ ಸೃಷ್ಟಿ ಆಗೋಯ್ತು. ಆಮೇಲೆ ರಾತ್ರಿ ಇದೆಲ್ಲವೂ ಏನೋ ಈ ಎಪಿಸೋಡ್ ಮುಗೀತಲ್ವಾ, ಎಪಿಸೋಡ್ ಹಾಕಿದ್ರು ಹನ್ನೊಂದು ಹನ್ನೊಂದು ಗಂಟೆವರೆಗೂ ಎಪಿಸೋಡ್ ಹಾಕಿದ್ರು. ಅದಾದ ನಂತರ ಲೈವ್ ಬರುತ್ತೆ ನೋಡಿ, ಟ್ವೆಂಟಿ ಫೋರ್ ಅವರ್ ಲೈವ್. ಆ ಲೈವ್ ಅನ್ನ ನೋಡಿದಾಗ ನಮ್ಗೆ ಆಕ್ಚುಲಿ ಏನೋ ಬಿಗ್ ಬಾಸ್ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ ಅಂತ ಏನೋ ಕೇಳ್ಪಟ್ಟೆ. ಏನೋ ಅವರೇ ಮಾತಾಡ್ತಾ ಇದ್ರು ಒಳಗಡೆಗೆ, ಏನು ಅಂತಂದ್ರೆ ಆ ಇವಾಗ ಏನು ಅತಿಥಿಗಳು ಮನೆ ಒಳಗಡೆ ಬಂದಿದ್ದಾರೆ, ಅವರಲ್ಲಿ ಒಬ್ಬನನ್ನ ಹೊರಗಡೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಹೊರಗಡೆ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಒಬ್ಬನನ್ನ ಅಂತ ಆಕ್ಚುಲಿ ಏನೋ ಮಾತಾಡ್ತಾ ಇದ್ರು. ಅವ್ರಿಗೆ ಆಕ್ಚುಲಿ ಯಾರನ್ನಾದ್ರೂ ಒಬ್ಬನನ್ನ ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಬೇರೆ ಯಾರನ್ನು ಕರ್ಕೊಂಡು ಹೋಗಲ್ಲ. ಯಾಕೆಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ರೋದನೆಗಳು ಕೊಟ್ಟಿರೋದು ಗಿಲ್ಲಿನೇ, ಆಯ್ತಾ? ಗಿಲ್ಲಿ ರೋದನೆ ಕೊಟ್ಟಿದ್ದಾನೆ. ಅದ್ ಬಿಟ್ರೆ ಅಶ್ವಿನಿ ಗೌಡ ಅವರು ಗಿಲ್ಲಿ ಮೊದಲ ದಿನ ನೋಡಿ ಆ ಆಡ್ತಾ ಇದ್ದನ್ನ ಆಕ್ಚುಲಿ ಸೈಲೆಂಟ್ ಆಗಿದ್ರು ಅವರು. ಆಮೇಲೆ ಸೈಲೆಂಟ್ ಆಗಿದ್ಮೇಲೆ ಗಿಲ್ಲಿ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವ್ರನ್ನ ರೇಗಿಸ್ತಾ ಇದ್ದ, ಹೆಂಗಿದ್ದಂತ ಹೆಂಗ್ ಹೆಂಗಿದಂತ ಅಶ್ವಿನಿ ಗೌಡ ಅವ್ರು ಹೆಂಗಾಗ್ಬಿಟ್ರು ಅಂತ ಅಂದಾಗ ಆಕ್ಚುಲಿ ಅಶ್ವಿನಿ ಗೌಡ ಅವರು ಆಕ್ಚುಲಿ ತುಂಬಾ ಕೂಲ್ ಆಗ್ತಾರೆ ಒಂದು ಸಂದರ್ಭದಲ್ಲಿ, ಕೂಲ್ ಆಗ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಹೇಳೋದು ಆ ಎಲ್ಲಾ ಕಾಲದಲ್ಲೂ ಒಂದೇ ರೀತಿ ಇರ್ಬೇಕು ಅಂತ ಅಂದಾಗ ಇವರ ಗಿಲ್ಲಿ ಹೇಳ್ತಾನೆ ಚೆನ್ನಾಗಿ, ಇಲ್ಲ ನಾನು ಮನೆಯವ್ರಿಗೆ ಜಾಸ್ತಿ ತೊಂದರೆ ಕೊಡ್ಬಾರ್ದು ಅಂತ ಸೈಲೆಂಟ್ ಆಗ್ಬಿಟ್ಟೆ ಅಂತ ಅಂದಾಗ ಆಗ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಈಗ ಮನೆ ಅನ್ನೋದು ನಿನ್ಗೆ ಜ್ಞಾಪಕ ಆಗ್ತಾ ಇದೆಯಪ್ಪ, ನಾವೆಲ್ಲ ಒಂದೇ ಮನೆಯವರು ಅಂತ ಇವಾಗ ಜ್ಞಾಪಕ ಆಗ್ತಾ ಇದೆಯಾ ಅಂತ ಅಶ್ವಿನಿ ಗೌಡ ಅವ್ರು ಆಕ್ಚುಲಿ ಅಲ್ಲೇ ಹೇಳ್ತಾರೆ. ಅಂದ್ರೆ ನಮಗೂ ಎಲ್ಲೋ ಒಂದ್ ಕಡೆ ಫೀಲ್ ಅನಿಸ್ತು, ಹೊರಗಡೆಯವರು ಮನೆ ಒಳಗಡೆ ಬಂದಾಗ ಮನೇಲೆ ಒಂದ್ ಜಗಳ ನಡೀತಾ ಇರುತ್ತೆ, ನಮ್ದೇ ದೊಡ್ಡದು, ನಾವೇ ನಮ್ದೇ ದೊಡ್ಡ ಪ್ರಾಬ್ಲಮ್ಮು, ಇಲ್ಲಿ ನಮ್ಮನ್ನ ನಾವೇ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ನಾವೆಲ್ಲರೂ ಕೂಡ ನಾವೇ ಜಗಳಗಳನ್ನ ಆಡ್ತಾ ಇರ್ತೀವಿ. ಆದ್ರೆ ಆ, ನಿಜವಾಗ್ಲೂನು ಬೇರೆಯವರು ಹೊರಗಡೆ ಹೊರಗಡೆಯವರು ಒಳಗಡೆ ಮನೆ ಒಳಗಡೆಗೆ ಬಂದಾಗ ಆ ಅವ್ರದ್ದೇನ್ ಪ್ರಾಬ್ಲಮ್ಸ್ ಗಳಿದೆ, ಅವ್ರದೇ ಆದ ಒಂದು ಸುತ್ತಮುತ್ತಲು ಇರ್ತಕ್ಕಂಥ ಪ್ರಾಬ್ಲಮ್ಸ್ ಗಳು ಏನಿದೆ, ಆ ಅದ್ರಲ್ಲಿ ಅದ್ ನೋಡಿದಾಗ ನಮ್ದೇನು ಇಲ್ಲ ಅನಿಸ್ಬಿಡುತ್ತೆ ಅನ್ನೋದು ಆಕ್ಚುಲಿ ನಮ್ಗೆ ಆ ರಾತ್ರಿಯ ಒಂದು ಎಪಿಸೋಡ್ ಅನ್ನ ನೋಡಿದಾಗ ಅನ್ನಿಸ್ತು. ಅದಾದ್ಮೇಲೆ ಎಲ್ಲೋ ನೋಡಿ ಅಶ್ವಿನಿ ಗೌಡ ಅವರು ಕೂಡ ಒಂದು ದಂಗೆ ಹೇಳಿದ್ರು ಅಂತ ಹೇಳ್ಬಹುದು. ಎಲ್ಲಿ ದಂಗೆ ಎದ್ರು ಆಕ್ಚುಲಿ ನೀವು ನೋಡಿರ್ಬೋದು, ಆ, ನಮಗೆ ಬುದ್ಧಿ ಇಲ್ಲ ಅಂತ ಹೇಳ್ಬೇಕು ಅಂದಾಗ ಕಾವ್ಯ ಒಪ್ಕೊಬಿಡ್ತಾಳೆ, ಕಾವ್ಯ ತಪ್ಪನ್ನ ಮಾಡ್ತಾಳೆ ಚೈತ್ರ ಕುಂದಾಪುರ ಅವ್ರಿಗೆ.
ಆ ಚೈತ್ರ ಕುಂದಾಪುರ ಅವರು ಒಂದು ಬೊಂಬೆಯನ್ನ ತೋರಿಸಿ ಅದಕ್ಕೆ ಚೈತ್ರ ಅಂತ ಯಾಕೆ ಇಟ್ರು ಅಂತ ಏನೋ ಪ್ರಶ್ನೆಯನ್ನ ಕೇಳ್ತಾರೆ. ನಮ್ಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ ಅಂದಿದ್ರೆ ಸರೋಗಿರೋದು ಕಾವ್ಯ, ನಮಗ್ ಗೊತ್ತಿಲ್ಲ ಅಂತ ಅವಳು ಅಂದಕ್ಕೆ ನಿಮ್ಗೆ ಯಾರಿಗೂ ಗೊತ್ತಿಲ್ವಾ, ನಮ್ಗ್ ಬುದ್ಧಿ ಇಲ್ಲ ಅಂತ ಹೇಳ್ಸು ಎಲ್ರ ಕೈಲೂ ಅಂದ್ಬಿಟ್ಟು ಒಂದು ಆರ್ಡರ್ನ ಪಾಸ್ ಮಾಡ್ತಾಳೆ. ಆದ್ರೆ ಎಲ್ರೂ ಹೇಳ್ಕೊಂಡ್ ಬರ್ತಾರೆ. ಗಿಲ್ಲಿನೂ ಕೂಡ ಆ ಕಾವ್ಯಳ ಒಂದು ಕಾವ್ಯಳ ಒಂದು ಆತ್ಮೀಯತೆ ಇರೋದ್ರಿಂದ ಗಿಲ್ಲಿನೂ ಕೂಡ ಒಪ್ಕೊಂಡು ನಮ್ಗ್ ನನ್ಗೆ ಬುದ್ಧಿ ಇಲ್ಲ ಅಂತ ಗಿಲ್ಲಿನೂ ಕೂಡ ಹೇಳ್ತಾನೆ. ಎಲ್ರೂ ಹೇಳ್ಕೊಂಡ್ ಬರ್ತಾರೆ. ಆದ್ರೆ ಅಶ್ವಿನಿ ಗೌಡ ಅವರು ಇಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಆರ್ಡರ್ನ ಪಾಸ್ ಮಾಡಲ್ಲ, ಆ ಒಂದು ಸ್ಟೇಟ್ಮೆಂಟ್ ನ ಕೊಡಲ್ಲ ಅಂತ ಆಕ್ಚುಲಿ ಅಶ್ವಿನಿ ಗೌಡ ಅವರು ನಿಜವಾಗ್ಲು ಆ ಎಲ್ಲೋ ಗಿಲ್ಲಿಗೆ ಅದನ್ ಗಿಲ್ಲಿ ನಮ್ಮ ಮನೆಯವನು, ಅವ್ನಿಗೆ ಸಪೋರ್ಟ್ ಮಾಡ್ಬೇಕು ಅಥವಾ ನಾವೆಲ್ಲ ಒಂದೇ ಮನೆಯವರು ಅನ್ನೋದು ಆಕ್ಚುಲಿ ಅಲ್ಲಿ ನಮ್ಗೆ ತುಂಬಾ ಒಂದು ಅದ್ಭುತವಾದ ಒಂದು ವಾತಾವರಣ ನಮ್ಗೆ ಆ ಕಂಡು ಬಂತು. ಆ ನಂತರ ಆಕ್ಚುಲಿ ಅದು ಆ ಆಮೇಲೆ ಇಲ್ಲ ಅವರು ಚೈತ್ರ ಕುಂದಾಪುರ ಅವರು ಊಟ ಮಾಡಲ್ಲ ಕೇಳಲೇಬೇಕು ಅಂತ ಇಡೀ ಮನೆಯವರು ಕ್ಯಾಪ್ಟನ್ ಎಲ್ರೂನು ಒತ್ತಾಯ ಮಾಡಿದ್ಕೆ ಆಕ್ಚುಲಿ ಇಲ್ಲ ನಾನು ಎಲ್ಲರ ಜೊತೆ ಚರ್ಚೆ ಮಾಡ್ತೀನಿ, ಆ ಚರ್ಚೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ತೀನಿ ಅಂದಾಗಲೂ ಕೂಡ ಮಂಜಣ್ಣ ನೋಡಿರ್ಬೋದು. ಮಂಜಣ್ಣನು ಕೂಡ ಆಕ್ಚುಲಿ ಅಶ್ವಿನಿ ಗೌಡ ಅವರು ಎಲ್ಲೋ ಈಗ ಜಾಸ್ತಿ ರೊಚ್ಚಿಗೇಳ್ತಾನೆ ಅಂತ ಅನ್ಕೊಂಡ್ವಿ. ಮಂಜಣ್ಣ ಅಶ್ವಿನಿ ಗೌಡ ಯಾವ್ದೇ ಕಾರಣಕ್ಕೂ ಬಿಡಲ್ಲ, ಹಾಕೊಂಡ್ ರುಬ್ತಾಳೆ ಅಂತ ಅನ್ಕೊಂಡ್ವಿ. ಆದ್ರೆ ವಿಚಿತ್ರ ಅಂತ ಅಂದ್ರೆ ಅಶ್ವಿನಿ ಗೌಡ ಅವರು ಇಲ್ಲ ನಾನು ಮನೆಯಲ್ಲಿ ಚರ್ಚೆಯನ್ನ ಮಾಡ್ಬಿಟ್ಟು ಒಂದು ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತ ಆ ಹೇಳ್ತಾಳೆ, ಬೇಗ ತಗೋಬೇಕು ಅಂದ್ಬಿಟ್ಟು ಆಕ್ಚುಲಿ ಇಲ್ಲಿ ಮಂಜಣ್ಣನು ಹೇಳ್ತಾರೆ. ಆದ್ರೆ ಇವತ್ತು ಎಲ್ಲ ಒಟ್ಟಾಗಿ ನಿರ್ಧಾರ ತಗೊಂಡು ಕ್ಷಮೆಯನ್ನ ಕೇಳಿ, ಬರೀ ಕ್ಷಮೆ ಕೇಳೋದಲ್ಲ, ನಮ್ಗೆ ಬುದ್ಧಿ ಇಲ್ಲ ಅಂತ ಒಪ್ಕೋಬೇಕು. ಮೋಸ್ಟ್ಲಿ ಅಶ್ವಿನಿ ಗೌಡ ಅವರು ಒಪ್ಕೊಳ್ತಾರೆ ಇವತ್ತು. ಇವತ್ತಿನ ನಾವು ಒಂದು ಎಪಿಸೋಡವನ್ನ ನಾವು ರಾತ್ರಿ ಒಂಬತ್ತುವರೆಗೆ ನೋಡಿದಾಗ ಒಪ್ಕೊಳ್ತಾರೆ. ಎಸ್, ಇದು ನೋಡಿ ಬಿಗ್ ಬಾಸ್ ನಲ್ಲಿ ಆಮೇಲೆ ಇನ್ನೊಂದು ಇವಾಗ ನಮ್ಗೆ ಅದೇ ಹೇಳದ್ನಲ್ಲ, ಭಯ ಹುಟ್ಟಿಸುವಂತ ಒಂದು ವಾತಾವರಣವನ್ನ ಗಿಲ್ಲಿ ಏನು ಮಾಡ್ಲೇಬಾರ್ದು ಅನ್ನುವಂತ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿ ಇಟ್ಬಿಟ್ರು ಅಲ್ವಾ ಇವರು. ಈ ರೀತಿ ಮಾಡಿ ಇಟ್ರು. ಒಂದ್ ವೇಳೆ ಇವಾಗ ಯಾರನ್ನಾರು ಒಬ್ಬರನ್ನ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಆಕ್ಚುಲಿ ಗಿಲ್ಲಿಯನ್ನ ಏನಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ರೆ ನಿಜವಾಗ್ಲೂ ಎಷ್ಟು ಮನಸ್ಸುಗಳು ಹತ್ತು ಬಿಡ್ತಾವೋ ಗೊತ್ತಿಲ್ಲ, ಎಷ್ಟು ಜನರು ಕಣ್ಣೀರ್ ಹಾಕ್ಬಿಡ್ತಾರೋ ಗೊತ್ತಿಲ್ಲ. ಯಾಕೆಂದ್ರೆ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಗಿಲ್ಲಿನೇ ಗೆಲ್ತಕ್ಕಂಥದ್ದು ಅಂತ ಸಾವಿರ ಅಲ್ಲ ಲಕ್ಷಾಂತರ ಜನ ಕೂಗಿ ಕೂಗಿ ಹೇಳ್ತಾ ಇದ್ರು. ನಾವು ಅವನಿಗೆ ಸಪೋರ್ಟ್ ಮಾಡ್ತೀವಿ, ಅವನನ್ನೇ ಗೆಲ್ಲಿಸ್ತೀವಿ, ಅವನಿಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಇದೇನಾದ್ರೂ ಕುತಂತ್ರವನ್ನ ಮಾಡಿದ್ರೆ ನಿಜವಾಗ್ಲೂ ಇದಂತೂ ಯಾರು ಕೂಡ ಸಹಿಸ್ಕೊಳಕ್ ಆಗಲ್ಲ. ಬಿಗ್ ಬಾಸ್ ನಲ್ಲಿ ಸಹಿಸ್ಕೊಳಕ್ ಆಗಲ್ಲ ಅಂತಲ್ಲ, ಯಾವ ಒಂದು ಸೀಸನ್ ಅಲ್ಲೂ ಈ ರೀತಿ ನಡೆದಿಲ್ಲ. ಗೆಲ್ಲುವಂತ ಕುದುರೆಯನ್ನ ಯಾರೋ ಒಂದು ಹೊರಗಡೆಯಿಂದ ಒಂದ್ ನಾಲ್ಕೈದು ಜನ ಬರ್ತಾರೆ, ಬಂದ್ಬಿಟ್ಟು ಅವರು ಒಬ್ಬನನ್ನ ಕರ್ಕೊಂಡು ಹೋಗ್ಬಿಡ್ತಾರೆ ಚೆನ್ನಾಗ್ ಆಟ ಆಡೋವನ್ನ. ಈ ರೀತಿ ಆದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಅಲ್ಲಿ ಈ ಸತಿ ಒಂದು ಕ್ರಾಂತಿನೇ ಆಗ್ಬಿಡುತ್ತೆ, ಹೊರಗಡೆನೂ ಕೂಡ ಕ್ರಾಂತಿನೇ ಆಗ್ಬಿಡುತ್ತೆ ಅಂತ ಹೇಳ್ಬೇಕು. ಆ ಇದೆಲ್ಲದಕ್ಕೂ ಇವತ್ತಿನ ಒಂದು ಎಪಿಸೋಡ್ ಆಗಿರ್ಬೋದು ಅಥವಾ ಇವ್ರೇನು ಅತಿಥಿಗಳಿದ್ದಾರೆ, ಇವರೆಲ್ಲರೂ ಹೊರಗಡೆ ಹೋಗುವಂತ ಒಂದು ಸಂದರ್ಭಕ್ಕೋಸ್ಕರ ನಾವು ನೋಡ್ಲೇಬೇಕಾಗತ್ತೆ. ನೋಡೋಣ ಏನಾಗತ್ತೆ ಅಂತ.